ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ನಾನಿವತ್ತು ಹತ್ತನೇ ತರಗತಿ ಗಣಿತದಲ್ಲಿ ಬರುವಂತಹ ತ್ರಿಕೋನಮಿತಿ ಅಥವಾ Trigonometry ಅನ್ನೋ ಒಂದು ಅಧ್ಯಾಯವನ್ನು, ಅದರ ಮುಖ್ಯಾಂಶಗಳನ್ನು ತಿಳಿ ಹೇಳಕ್ಕೆ ಬಯಸ್ತೇನೆ. ಈ ತ್ರಿಕೋನಮಿತಿ ಅನ್ನೋದು ತುಂಬ ಆಳವಾದ ಅಧ್ಯಯನವನ್ನು ಕೇಳುವಂತಹ ಅಧ್ಯಾಯ ಆಗಿರೋದ್ರಿಂದ ನಾನು ಇಲ್ಲಿ ಕೇವಲ ಅದರ ಮುಖ್ಯಾಂಶಗಳನ್ನು ಹೇಳ್ತಾ ಇದ್ದೇನೆ. S S L C ಪರೀಕ್ಷೆಗಳು ಹತ್ತಿರ ಬರ್ತಿರೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದ ಕೆಲವು ಮುಖ್ಯಾಂಶಗಳನ್ನು ಹೇಳಿಕೊಂಡು ಅದರ ಆಧಾರದ ಮೇಲೆ ಲೆಕ್ಕಗಳನ್ನು ಬಿಡಿಸಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ನಾನು ಈ ವಿಡಿಯೋವನ್ನು ಹೇಳ್ತಾ ಇದ್ದೇನೆ. Trigonometry ಅಂದರೆ ಇದು ಗಣಿತದ ಒಂದು ಶಾಖೆ. ಇದರಲ್ಲಿ ಒಂದು ತ್ರಿಭುಜವನ್ನು ಬಳಸಿ ಆ ತ್ರಿಭುಜದಲ್ಲಿ ಬರುವಂತಹ ಕೋನಗಳನ್ನು ಮತ್ತು ಬಾಹುಗಳ ಅಳತೆಗಳನ್ನು ನಾವು ಕಂಡುಹಿಡಿತೀವಿ. ಮತ್ತು ಬಾಹುಗಳು ಮತ್ತು ಕೋನಗಳು ಇವುಗಳ ನಡುವೆ ಇರುವ ಸಂಬಂಧಗಳನ್ನು ಸಹ ನಾವು ಅಧ್ಯಯನ ಮಾಡ್ತೀವಿ ಈ ಅಧ್ಯಾಯದಲ್ಲಿ. ಈ ಅಧ್ಯಾಯದಲ್ಲಿ ನಾವು ಈ ಬಾಹುಗಳು ಮತ್ತು ಕೋನಗಳ ಒಂದು ಸಂಬಂಧವನ್ನು ತಿಳಿಯೋದಕ್ಕೋಸ್ಕರ ನಾವು ಕೇವಲ ಲಂಬಕೋನ ತ್ರಿಭುಜವನ್ನು ಮಾತ್ರ ನಾವು ಬಳಸ್ತೀವಿ. ಲಂಬಕೋನ ತ್ರಿಭುಜ ಅಂದರೆ ತ್ರಿಭುಜದ ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿತ್ತು ಅಂದರೆ ಅದನ್ನು ನಾವು ಲಂಬಕೋನ ತ್ರಿಭುಜ ಅಥವಾ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಕರೀತೇವೆ. ಅದನ್ನು ನಾವು ಇಲ್ಲಿ ಬಳಸ್ತೀವಿ. ಈ ಲಂಬಕೋನ ತ್ರಿಭುಜದಲ್ಲಿ ಒಂದು ಹೆಸರು ಕೊಡ್ತೇನೆ. ಈ ಲಂಬಕೋನ ತ್ರಿಭುಜಕ್ಕೆ ಎ ಬಿ ಸಿ ಅಂತ ಹೆಸರು ಕೊಟ್ಟಿದ್ದೇನೆ. ಈ ಬಿ ಕೋನ ತೊಂಬತ್ತು ಡಿಗ್ರಿ ಇದೆ. ಇಲ್ಲಿ ನೋಡಿ, ಬಿ ಕೋನ ಅಂದರೆ ತೊಂಬತ್ತು ಡಿಗ್ರಿಯ ಎದುರಿಗಿರುವಂತಹ ಬಾಹುವನ್ನು ನಾವು ಹೈಪಾಟಿನ್ಯೂಸ್ ಅಂತ ಕರಿತೀವಿ. ಅದನ್ನು ಹೆಚ್ ವೈ ಪಿ ಅಂತ ಬರಿತೀನಿ, ಹೈಪಾಟಿನ್ಯೂಸ್ ಅಥವಾ ವಿಕರ್ಣ ಅಂತ ನಾವು ಕರಿತೇವೆ. ಸಾಮಾನ್ಯವಾಗಿ ಇದನ್ನು ನಾವು ಇಂಗ್ಲೀಷ್ನಲ್ಲೇ ಬಳಕೆ ಮಾಡೋದು ಸುಲಭ ಅಂತ ಅಂದ್ಕೊಂಡು ನಾನು ಇದನ್ನು ಇಂಗ್ಲೀಷ್ನಲ್ಲೇ ಹೇಳ್ತಾ ಇದ್ದೇನೆ, ಹೈಪಾಟಿನ್ಯೂಸ್. ನಂತರದಲ್ಲಿ ನಾವು ಈ ಉಳಿದ ಎರಡು ಕೋನಗಳೇನಿದೆ ಆ ಕೋನದಲ್ಲಿ ನಾವು ಯಾವುದನ್ನಾದರೂ ಪರಿಗಣಿಸೋಣ. ಇದರಲ್ಲಿ ನಾನು ಒಂದು ಕೋನವನ್ನು ಬಳಸ್ತೀನಿ. ಉದಾಹರಣೆಗೆ ನಾನು ಸಿ ಅನ್ನು ನಾನು ತೀಟಾ ಅಂತ ಇಟ್ಕೊತೀನಿ. ಒಂದು ಲಘು ಕೋನ ಆಗಿರುತ್ತೆ, ಅಕ್ಯೂಟ್ ಆ್ಯಂಗಲ್ ಆಗಿರುತ್ತೆ. ಇದನ್ನು ನಾನು ತೀಟಾ ಅಂತ ಪರಿಗಣಿಸಿದಾಗ ನಾನು ಪರಿಗಣಿಸಿದಂತಹ ಏನು ಕೋನ ಇದೆ ತೀಟಾ, ಇದರ ಎದುರಿಗಿರುವಂಥದ್ದು ಅಂದರೆ ಅಭಿಮುಖವಾಗಿರುವಂಥದ್ದನ್ನು ನಾನು ಅಭಿಮುಖ ಬಾಹು ಅಥವಾ ಆಪೋಸಿಟ್ ಸೈಡ್ ಅಂತ ಕರಿತೇನೆ. ಆಪೋಸಿಟ್ ಸೈಡ್, ಅಭಿಮುಖ ಬಾಹು ಅಂತ ಕರಿತೇನೆ. ನಂತರದಲ್ಲಿ ಈ ಉಳಿದಿದ್ದು ಯಾವುದು ಅಂದರೆ ಬಿ ಸಿ. ಆ ಬಿ ಸಿ ಎಲ್ಲಿದೆ ಅಂದರೆ ನಾನು ಪರಿಗಣಿಸಿದಂತಹ ಕೋನದ ಪಕ್ಕದಲ್ಲೇ ಇದೆ, ಬದಿನಲ್ಲೇ ಇದೆ. ಹಾಗಾಗಿ ಇದನ್ನು ಪಾರ್ಶ್ವ ಬದಿ ಅಥವಾ ಅಡ್ಜಸೆಂಟ್ ಸೈಡ್ ಅಂತ ಕರಿತೀವಿ. ಎ ಡಿ ಜೆ ಅಂತ ಸಂಕ್ಷಿಪ್ತವಾಗಿ ಬರೀತೇನೆ. ಈಗ ನೋಡಿ, ಈ ಮೂರು ಬಾಹುಗಳನ್ನು ನಾವು ಒಂದೊಂದು ರೀತಿಯಲ್ಲಿ ಹೆಸರಿಸಿದ್ವಿ. ಹೇಗೆ ಹೆಸರಿಸಿದ್ವಿ ಅಂದರೆ, ನಾನು ತೀಟವನ್ನು ಒಂದು ಲಘು ಕೋನವನ್ನು ಎಲ್ಲಿ ಪರಿಗಣಿಸಿದೆನೋ ಅದರ ಆಧಾರದ ಮೇಲೆ ನಾನು ಇವುಗಳನ್ನ ಹೆಸರು ಕೊಟ್ಟಿದ್ದೇನೆ. ಇದನ್ನು ಎದುರಿಗಿರುವಂಥದ್ದು ಆಪೋಸಿಟ್ ಆಗುತ್ತೆ, ತೊಂಬತ್ತು ಡಿಗ್ರಿ ಎದುರಿಗಿರೋದು ಹೈಪಾಟಿನ್ಯೂಸ್ ಆಗುತ್ತೆ, ಉಳಿದಂತೆ ಇರೋದು ಅಡ್ಜಸೆಂಟ್ ಆಗುತ್ತೆ. ಇದರ ಆಧಾರದ ಮೇಲೆ ನಾವು ಅನುಪಾತಗಳನ್ನು, ಬಾಹುಗಳ ಅನುಪಾತಗಳನ್ನು ಮಾಡಕ್ಕೆ ಹೋಗೋಣ. ಮೊದಲನೇದಾಗಿ ಎ ಬಿ ಬಾಹು ಡಿವೈಡೆಡ್ ಬೈ ಎ ಸಿ ಬಾಹು ಅಂತ ಬರೀತೇನೆ. ನಂತರದಲ್ಲಿ ಎ ಬಿ ಇಂದನೇ ಎ ಬಿ ಬಾಹು ಮತ್ತು ಬಿ ಸಿ ಬಾಹು ಅಂತ ಬರಿತೇನೆ. ಮುಂದುವರೆದು ಈಗ ಬಿ ಸಿದಕ್ಕೆ ಬರೋಣ. ಬಿ ಸಿ ಬಾಹು ಮತ್ತು ಎ ಸಿ, ನಂತರದಲ್ಲಿ ಬಿ ಸಿಯಿಂದ ಮತ್ತೊಂದು B C divided by A B, ನಂತರದಲ್ಲಿ ಎ ಸಿಯಿಂದನೂ ಬರೆಯೋಣ, ಎ ಸಿ ಬಾಹು ಬೈ ಎ ಬಿ, ಮತ್ತೊಂದು ಎ ಸಿ ಬಾಹು ಡಿವೈಡೆಡ್ ಬೈ ಬಿ ಸಿ. ಈಗ ನಾವು ಈ ಎ ಬಿಯನ್ನು ನಾನು ಇಲ್ಲಿ ಏನಂತ ಹೆಸರು ಸೂಚಿಸಿದ್ದೀವಿ? ಎ ಬಿಯನ್ನು ಆಪೋಸಿಟ್, ಅಭಿಮುಖ ಬಾಹು ಅಂತ ನಾವು ಕರೆದಿದ್ದೇವೆ. ಎ ಸಿಯನ್ನು ಹೈಪಾಟಿನ್ಯೂಸ್, ವಿಕರ್ಣ ಅಂತ ಕರೀತಾ ಇದ್ದೀವಿ, ಆಪೋಸಿಟ್ ಬೈ ಹೈಪಾಟಿನ್ಯೂಸ್. ಅದೇ ರೀತಿ ಎ ಬಿ ಒನ್ಸ್ ಅಗೇನ್ ಅದು ಆಪೋಸಿಟ್, ಬಿ ಸಿ ಅಂದರೆ ಅಡ್ಜಸೆಂಟ್. ಈಗ ಮತ್ತೆ ಬಿ ಸಿ ಅಂದರೆ ಅಡ್ಜಸೆಂಟ್ ಇದೆ, ಅಡ್ಜಸೆಂಟ್ ಬೈ ಎ ಸಿ ಅಂದರೆ ಹೈಪಾಟಿನ್ಯೂಸ್. ಮತ್ತು ಬಿ ಸಿ ಅಂದರೆ ಅಡ್ಜಸೆಂಟ್, ಎ ಬಿ ಅಂದರೆ ಅಪೋಸಿಟ್. ಮುಂದುವರೆಯೋಣ ಹಾಗೆ ಎ ಸಿ ಅಂದರೆ ಹೈಪಾಟಿನ್ಯೂಸ್, ಎ ಬಿ ಅಂದರೆ ಎ ಬಿ ಅಂದರೆ ಅಪೋಸಿಟ್. ಆ ಚಿತ್ರವನ್ನು ನೋಡ್ತಾ ನಾವು ಇದನ್ನು ಬರೀಬೇಕು. ಎ ಸಿ ಅಂದರೆ ಹೈಪಾಟಿನ್ಯೂಸ್, ಬಿ ಸಿ ಅಂದರೆ ಅಡ್ಜಸೆಂಟ್. ಈ ರೀತಿಯಾಗಿ ಆರು ವಿಧದಲ್ಲಿ ನಾವು ಅನುಪಾತಗಳನ್ನು ಬರ್ಕೊಳ್ಳೋಕೆ ಸಾಧ್ಯ ಆಗಿದೆ. ಈ ಅನುಪಾತಗಳಿಗೆ ಒಂದೊಂದು ಹೆಸರುಗಳನ್ನು ಕೊಟ್ಟು ಬಿಡೋಣ. ಆ ಏನಂತ ಹೆಸರುಗಳನ್ನು ಕೊಟ್ಟಿದ್ದಾರೆ ಅಂದರೆ, ಆಪೋಸಿಟ್ ಬೈ ಹೈಪಾಟಿನ್ಯೂಸ್ಗೆ ನಾವು ಸೈನ್ ಥೀಟಾ ಅಂತ ಕರೆದಿದ್ದಾರೆ, ಸೈನ್ ಥೀಟಾ. ನಂತರದಲ್ಲಿ ಆಪೋಸಿಟ್ ಬೈ ಅಡ್ಜಸೆಂಟ್ ಇದೆ, ಇದಕ್ಕೆ ಟ್ಯಾನ್ ಥೀಟಾ ಅಂತ ಕರೆದಿದ್ದಾರೆ. ಮತ್ತೆ ಮುಂದುವರೆದು ಅಡ್ಜಸೆಂಟ್ ಬೈ ಹೈಪಾಟಿನ್ಯೂಸ್, ಇದಕ್ಕೆ ಕಾಸ್ ಥೀಟಾ ಅಂತ ಕರೆದಿದ್ದಾರೆ. ಅಡ್ಜಸೆಂಟ್ ಬೈ ಅಪೋಸಿಟ್, ಈ ಅಡ್ಜಸೆಂಟ್ ಬೈ ಅಪೋಸಿಟ್ಗೆ ಕಾಟ್ ಥೀಟಾ, ಕಾಟ್ ಥೀಟಾ ಅಂತ ಕರೀತಾರೆ. ನಂತರದಲ್ಲಿ hypotenuse by opposite, ಈ ಹೈಪಾಟಿನ್ಯೂಸ್ ಬೈ ಅಪೋಸಿಟ್ಗೆ ಕೊಸಿಕೆಂಟ್ ಥೀಟಾ ಅಂತ ಕರೆದಿದ್ದಾರೆ. ಮತ್ತು ಹೈಪಾಟಿನ್ಯೂಸ್ ಬೈ ಅಡ್ಜಸೆಂಟ್, ಇದಕ್ಕೆ ಸೀಕೆಂಟ್ ಥೀಟಾ ಅಂತ ಹೆಸರು ಕೊಟ್ಟಿದ್ದಾರೆ. ಹೀಗೆ ಆರು ಅನುಪಾತಗಳನ್ನು ನಾವು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಆರು ಅನುಪಾತಗಳ ನಡುವೆ ಇರುವಂತಹ ಸಂಬಂಧಗಳನ್ನು ನಾವೀಗ ತಿಳ್ಕೊಳ್ಳೋಣ. ಈಗ ಹೇಗೆ ಅಂದರೆ ಸೈನ್ ಥೀಟಾ ಮತ್ತು ಕೊಸೆಕೆಂಟ್ ಥೀಟಾವನ್ನು ನೋಡೋಣ. ಸೈನ್ ಥೀಟಾ ಮತ್ತು ಕೊಸೆಕೆಂಟ್ ಥೀಟಾವನ್ನು ಗಮನಿಸಿದರೆ ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಇದೆ, ಇದು ಹೈಪಾಟಿನ್ಯೂಸ್ ಬೈ ಆಪೋಸಿಟ್ ಇದೆ. ಅಂದರೆ ವ್ಯುತ್ಕ್ರಮ ವಿಲೋಮವನ್ನು ಹೊಂದಿದೆ, ವಿಲೋಮದ ಅನುಪಾತ ಇದೆ, ರೆಸಿಪ್ರೋಕಲ್ ಒಂದು ಸಂಬಂಧವನ್ನು ಹೊಂದಿದೆ. ಅದೇ ರೀತಿಯಲ್ಲಿ ನೋಡಿದಾಗ ಸೀಕೆಂಟ್ ಮತ್ತು ಕೊಸೆಕೆಂಟನ್ನು ಸಹ ನಾವು ಗಮನಿಸ್ಬೋದು. ಸೀಕೆಂಟ್ ಥೀಟಾ ಮತ್ತು ಕೊಸೆಕೆಂಟ್ ಥೀಟಾ ಇದನ್ನು ಸಹ ನೋಡಿ, ಕಾಸ್ ಥೀಟಾದಲ್ಲಿ ಸೀಕೆಂಟ್ ಥೀಟಾ ಮತ್ತು ಕಾಸ್ ಥೀಟಾವನ್ನು ಗಮನಿಸ್ಬೋದು. ನೋಡಿ ಇಲ್ಲಿ adjacent by hypotenuse cos theta ಮತ್ತು secant theta hypotenuse by adjacent ಇವೆರಡೂ ಸಹ ವಿಲೋಮ ಒಂದು ಸಂಬಂಧವನ್ನು ಹೊಂದಿರೋದನ್ನು ನೋಡ್ಬೋದು. ಅದೇ ರೀತಿ ಉಳಿದಂತೆ ಮತ್ತೊಂದು ಟ್ಯಾನ್ ಥೀಟಾ ಮತ್ತು ಕಾಟ್ ಥೀಟಾ, ಟ್ಯಾನ್ ಥೀಟಾ ಮತ್ತು ಕಾಟ್ ಥೀಟಾ ಇವೆರಡನ್ನ ಸಹ ಗಮನಿಸ್ಬೋದು. ಈ ಟ್ಯಾನ್ ಥೀಟಾ ಮತ್ತು ಕಾಟ್ ಥೀಟಾ, ಟ್ಯಾನ್ ಥೀಟಾ ಏನಿದೆ ಆಪೋಸಿಟ್ ಬೈ ಅಡ್ಜಸೆಂಟ್ ಇದೆ, ಅದೇ cot theta adjacent by opposite ಇದೆ. ಹೀಗೆ ಇದರ ವಿಲೋಮನ ವಿಲೋಮ ಸಂಬಂಧವನ್ನು ಹೊಂದಿರೋದನ್ನು ನೋಡ್ಬೋದು. ಈಗ ನಾನು ಈ ಥೀಟಾವನ್ನು ಸಿ ಇಂದ ಎಗೆ ಕೊಟ್ಟಾಗ ಏನಾಗುತ್ತೆ? ಈಗ ಸಿಗೆ ಕೊಡೋದು, ಈಗ ಸಿ ಇಂದ ನಾನು ಥೀಟಾವನ್ನು ಎಗೆ ಕೊಡ್ತೀನಿ, ಹಾಗಾಗಿ ಸಿನಲ್ಲಿ ನಾನು ಅಳಿಸ್ತೀನಿ ಥೀಟಾವನ್ನು. ಈಗ ಏನಾಗುತ್ತೆ ಅಂದರೆ ನಾನೇನು ಬಾಹುಗಳಿಗೆ ಆಪೋಸಿಟ್ ಅಡ್ಜಸೆಂಟ್ ಹೈಪಾಟಿನ್ಯೂಸ್ ಅಂತಲೇ ಕೊಟ್ಟಿದ್ದೆ, ಅದು ಬದಲಾವಣೆಗೊಳಪಡುತ್ತೆ. ಹೇಗೆ ಬದಲಾವಣೆ ಬದಲಾವಣೆಗೊಳಪಡುತ್ತೆ? ಥೀಟಾದ ಎದುರಿಗಿರುವಂಥದ್ದು ಆಪೋಸಿಟ್ ಆಗತ್ತೆ. ಈಗ ಇದು ಆಪೋಸಿಟ್ ಆಗುತ್ತೆ, ಅಡ್ಜಸೆಂಟ್ ಇರೋದು ಆಪೋಸಿಟ್ ಆಗುತ್ತೆ. ಆದರೆ ಲಂಬಕೋನದ ಎದುರಿಗಿರೋದು ಹೈಪಾಟಿನ್ಯೂಸ್, ಅದು ಉಳ್ಕೊಳ್ಳುತ್ತೆ, ಹಾಗೇ ಇರುತ್ತೆ ಅದು. ಈ ಥೀಟಾ ಎದುರಿಗಿರೋದು ಆಪೋಸಿಟ್ ಆಗುತ್ತೆ. ನಂತರದಲ್ಲಿ ಅದರ ಬದಿಗಿರೋದು ಅಥವಾ ಉಳಿದದ್ದು ಏನಾಗುತ್ತೆ, ಅಡ್ಜಸೆಂಟ್ ಅಂತ ಕರಿತೀವಿ, ಅಡ್ಜಸೆಂಟ್. ಈಗ ನಾವು ಈ ಅನುಪಾತಗಳನ್ನು ಬರೀತಾ ಹೋದಾಗ ಮತ್ತೆ ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಅದೇ ಥರ ಬರಿಬೇಕು. ಸೈನ್ ಥೀಟಾ ಅಂದರೆ ಏನು ಅಂದರೆ sine theta opposite by hypotenuse. ಅಲ್ಲಿ ನೋಡಿ ಸೈನ್ ಥೀಟಾಗ ಏನಿದೆ, ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಅಂದರೆ ಇಲ್ಲಿ ಆಪೋಸಿಟ್ ಏನು, B C divided by hypotenuse A C ಆಗೋಯ್ತು. ಸೈನ್ ಥೀಟಾದ ಅನುಪಾತ ಅಲ್ಲಿ A B by A C ಇದ್ದರೆ ಇಲ್ಲಿ B C by A C ಆಗೋಯ್ತು. ಮತ್ತು ಕಾಸ್ ಥೀಟಾದ ಅನುಪಾತ ಏನಿದೆ, ಸೈನ್ ಥೀಟಾ ಅನುಪಾತ ಆಯಿತು, ಇದು ಕಾಸ್ ಥೀಟಾದ ಅನುಪಾತ. ಕಾಸ್ ಥೀಟಾದ ಅನುಪಾತ opposite by adjacent by hypotenuse. Adjacent ಎಲ್ಲಿದೆ ಇಲ್ಲಿ, A B, adjacent A B, hypotenuse A C ಇದೆ. ಅದೇ ರೀತಿ ಟ್ಯಾನ್ ಥೀಟಾದ ಅನುಪಾತ ಏನು, ಆಪೋಸಿಟ್ ಬೈ ಅಡ್ಜಸೆಂಟ್. ಆಪೋಸಿಟ್ ಅಂದರೆ ಬಿ ಸಿ, ಅಡ್ಜಸೆಂಟ್ ಅಂದರೆ ಎ ಬಿ. ಹಾಗೆ ಮತ್ತೆ ಟ್ಯಾನ್ ಥೀಟಾ ಆದಮೇಲೆ ಕಾಟ್ ಥೀಟಾ. ಕಾಟ್ ಥೀಟಾದ ಅನುಪಾತ ಏನಿದೆ, ಕಾಟ್ ಥೀಟಾ ಅಂದರೆ opposite by adjacent tan theta ಆಗಿದೆ, adjacent by opposite A B divided by B C, A B divided by B C cot theta ಆಗಿದೆ. ಹಾಗೆ ಸೀಕೆಂಟ್ ಥೀಟಾ, ಸೀಕೆಂಟ್ ಥೀಟಾದ ಅನುಪಾತ ಏನಾಗಿದೆ ಅಂದರೆ A C divided by A B, Hypotenuse by adjacent secant theta. ನೋಡಿ ಇಲ್ಲಿ ಸೀಕೆಂಟ್ ಥೀಟಾ ಏನಿದೆ, ಹೈಪಾಟಿನ್ಯೂಸ್ ಬೈ ಅಡ್ಜಸೆಂಟ್. ಇಲ್ಲಿ ಹೈಪಾಟಿನ್ಯೂಸ್ ಎ ಸಿ ಇದೆ ಮತ್ತು ಎ ಬಿ ಯಾವುದಂದ್ರೆ ಅಡ್ಜಸೆಂಟ್ ಇದೆ. ಉಳಿದಂತೆ ಕೊಸಿಕೆಂಟ್ ಥೀಟಾ, ಕೊಸಿಕೆಂಟ್ ಥೀಟಾ ಏನಾಗುತ್ತೆ ಅಂದರೆ ಕೊಸಿಕೆಂಟ್ ಥೀಟಾ ಎಲ್ಲಿದೆ, ಹೈಪಾಟಿನ್ಯೂಸ್ ಬೈ ಆಪೋಸಿಟ್. ಹೈಪಾಟಿನ್ಯೂಸ್ ಯಾವುದಿದೆ, ಎ ಸಿ ಬೈ ಆಪೋಸಿಟ್ ಯಾವುದು ಅಂದರೆ ಬಿ ಸಿ. ಈ ರೀತಿಯಾಗಿ ಎರಡನ್ನೂ ಗಮನಿಸಿದಾಗ ನಾವು ಅನುಪಾತದಲ್ಲಿ ಬಾಹುಗಳನ್ನು ವ್ಯತ್ಯಾಸವಾಗಿರೋದನ್ನು ನೋಡ್ಬೋದು. ಯಾಕೆ ವ್ಯತ್ಯಾಸ ಆಗುತ್ತೆ ಅಂದರೆ ನಾವು ತೀಟಾವನ್ನು, ನಾವು ಲಘುಕೋನವನ್ನು ಯಾವುದು ಲಘುಕೋನವನ್ನು ತೀಟಾ ಅಂತ ಪರಿಗಣಿಸ್ತೀವೋ ಅದರ ಆಧಾರದ ಮೇಲೆ ನಾವು ಈ ಅನುಪಾತಗಳನ್ನ ರೆಡಿ ಮಾಡ್ಕೊತೀವಿ. ಹಾಗಾಗಿ ಈ ಅಂಶವನ್ನು ಗಮನದಲ್ಲಿ ಇಟ್ಕೋಬೇಕು. ಈಗ ಮುಂದಿನದಾಗಿ ಈ ಅನುಪಾತಗಳ ನಡುವೆ ಇರುವಂತಹ ಸಂಬಂಧಗಳನ್ನು ತಿಳ್ಕೊಳ್ಳೋಣ. ಇಲ್ಲಿ ನಾವು ಆಗ್ಲೇ ಗಮನಿಸಿದ್ವಿ ಏನಂದರೆ ಸೈನ್ ತೀಟಾವನ್ನು ಗಮನಿಸಿ. ಸೈನ್ ತೀಟಾದಲ್ಲಿ ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಇದೆ. ಅದರ ವ್ಯುತ್ಕ್ರಮ ಅಥವಾ ವಿಲೋಮ ಏನು ಬರ್ತಾ ಇದೆ ನೋಡಿದರೆ ಆಪೋಸಿಟ್ ಬೈ ಹೈಪಾಟಿನ್ಯೂಸ್ನ ವಿಲೋಮ ಯಾವುದು ಅಂದರೆ ಹೈಪಾಟಿನ್ಯೂಸ್ ಬೈ ಆಪೋಸಿಟ್ ಎಲ್ಲಿ ಬರ್ತಾ ಇದೆ ಅಂದರೆ ಹೈಪಾಟಿನ್ಯೂಸ್ ಬೈ ಆಪೋಸಿಟ್, ಅದು ಕೊಸೆಕೆಂಟ್ ತೀಟಾ ಬರ್ತಾ ಇದೆ. ಇದನ್ನು ನಾವು ಹೇಗೆ ಬರಿತೀವಿ ಅಂದರೆ sine theta is equal to one by cosecant theta ಅಂತ ಬರಿತೀವಿ. ಅದೇ ರೀತಿ ಕೊಸೆಕೆಂಟ್ ತೀಟಾ ಏನಾಗೋಗುತ್ತೆ, ಕೊಸಿಕೆಂಟ್ ತೀಟಾ ಅನ್ನೋದು ಒನ್ ಬೈ ಸೈನ್ ತೀಟಾ ಆಗತ್ತೆ. ಹಾಗಾಗಿ ಸೈನ್ ತೀಟಾ ಮತ್ತು ಕೊಸೆಕೆಂಟ್ ವಿಲೋಮ ಸಂಬಂಧವನ್ನು ಹೊಂದಿದೆ. ಮುಂದುವರೆದು ನೋಡೋಣ. ನೆಕ್ಸ್ಟ್ ಕಾಸ್ ತೀಟಾಗೆ ಏನಾಗಿದೆ, ಅಡ್ಜಸೆಂಟ್ ಬೈ ಹೈಪಾಟಿನ್ಯೂಸ್ ಇದೆ. ಹೈಪಾಟಿನ್ಯೂಸ್ ಬೈ ಅಡ್ಜಸೆಂಟ್ ಎಲ್ಲಿ ಕಾಣ್ತಾ ಇದೆ ನಮಗೆ, ಸೀಕೆಂಟ್ ತೀಟಾದಲ್ಲಿ ಕಾಣ್ತಾ ಇದೆ. ಹಾಗಾಗಿ ಕಾಸ್ ತೀಟಾ ಮತ್ತು ಸೀಕೆಂಟ್ ತೀಟಾ ಸಹ ಇವು ವಿಲೋಮ ಸಂಬಂಧ ಹೊಂದಿದೆ. ಕಾಸ್ ತೀಟಾ ಅನ್ನ ನಾನು ಒಂದು ಬೈ ಸೀಕೆಂಟ್ ತೀಟಾ ಅಂತ ಬರಿಬೋದು. ಅದೇ ರೀತಿ ಸೀಕೆಂಟ್ ತೀಟಾವನ್ನು ಒಂದು ಬೈ ಕಾಸ್ ತೀಟಾ ಅಂತ ಬರಿಬೋದು. ಹಾಗೆ ಮುಂದುವರೆದಾಗ ಇನ್ನು ಕೊನೆಯದಾಗಿ ಏನಿದೆ, ಟ್ಯಾನ್ ತೀಟಾದನ್ನು ಗಮನಿಸೋಣ. ಆಪೋಸಿಟ್ ಬೈ ಅಡ್ಜಸೆಂಟ್ ಇದೆ. ಆಪೋಸಿಟ್ ಬೈ ಅಡ್ಜಸೆಂಟ್ ಇರೋದು ಅಡ್ಜಸೆಂಟ್ ಬೈ ಆಪೋಸಿಟ್ ಎಲ್ಲಾಗಿದೆ, ಕಾಟ್ ತೀಟಾದಲ್ಲಾಗಿದೆ. ಹಾಗಾಗಿ ಟ್ಯಾನ್ ತೀಟಾ ಮತ್ತು ಕಾಟ್ ತೀಟಾ ವಿಲೋಮ ಸಂಬಂಧ ಹೊಂದಿದೆ. Tan theta is equal to ಒಂದು ಬೈ ಕಾಟ್ ತೀಟಾ. ಮತ್ತು ಕಾಟ್ ತೀಟಾ ಏನಾಗಿದೆ, ಅದು ಒಂದು ಬೈ ಟ್ಯಾನ್ ತೀಟಾ ಆಗಿದೆ. ಈ ರೀತಿಯಾಗಿ ಗಮನಿಸ್ಬೋದು. ಅಷ್ಟೇ ಅಲ್ಲದೆ ಈ ಟ್ಯಾನ್ ತೀಟಾ ಈ ಟ್ಯಾನ್ ತೀಟಾವನ್ನು ಗಮನಿಸಿದರೆ sine theta by cos theta ಅಂತಲೂ ಬರಿಬೋದು. ಅದೇ ರೀತಿ ಕಾಟ್ ತೀಟಾವನ್ನು Cos theta by sine theta ಅಂತ ಬರಿಬೋದು. ಇದು ಹೇಗೆ ಬಂತು ಅನ್ನೋ ವಿಚಾರವನ್ನು ಅತಿ ವಿಸ್ತಾರವಾಗಿ ನಾನಿಲ್ಲಿ ಪ್ರಸ್ತಾಪ ಮಾಡದಲ್ಲೇ ಇರೋದ್ರಿಂದ, ನೇರವಾಗಿ ಪರೀಕ್ಷಾ ದೃಷ್ಟಿಕೋನದಿಂದ ಮಾಡ್ತಾ ಇರೋದ್ರಿಂದ ನೆನ್ಪಿಟ್ಕೋಬೇಕು ಮಕ್ಕಳು. ಟ್ಯಾನ್ ಥೀಟಾವನ್ನು sine theta divided by cos theta ಅಂತ ಬರಿಬೋದು, ಕಾಟ್ ಥೀಟಾವನ್ನು cos theta divided by sine theta ಅಂತ ಬರಿಬೋದು. ಈ ಅನುಪಾತಗಳನ್ನು ನಾವು ನೆನಪಿನಲ್ಲಿಟ್ಕೊಳ್ಳೋಣ. ಮುಂದುವರಿದು ನಾವು ಈ ತ್ರಿಕೋನಮಿತಿಯ ತ್ರಿಕೋನಮಿತಿಯಲ್ಲಿರುವಂತಹ ನಿತ್ಯ ಸಮೀಕರಣಗಳನ್ನು ನಾವು ತಿಳ್ಕೊಳ್ಳೋಣ. ಟ್ರಿಗ್ನಾಮೆಟ್ರಿಕ್ ಐಡೆಂಟಿಟೀಸ್ ಅಂತ ಕರಿತೀವಿ. ಈಗ ನಾವು ಈ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಅಥವಾ ಟ್ರಿಗ್ನಾಮೆಟ್ರಿಕ್ ಐಡೆಂಟಿಟೀಸ್ ಅನ್ನೋದನ್ನು ನೋಡೋಣ. ಇದು ಮೂರು ಸಣ್ಣದಾದಂತಹ ನಿತ್ಯ ಸಮೀಕರಣಗಳು. ಅದು ಮೂರರಿಂದ ಅದನ್ನು ನಾವು ತಮಾಷೆಗೆ ತಾಯಿ ನಿತ್ಯ ಸಮೀಕರಣಗಳು ಅಂತ ಕರೆಯೋಣ. ಅದನ್ನು ನಾವು ಬಳಸಿ ಒಂದೆರಡು ಮೂರು ಮರಿ ನಿತ್ಯ ಸಮೀಕರಣಗಳು ಸಹ ಬರುತ್ತೆ. ಹಾಗಾಗಿ ಈ ನಿತ್ಯ ಸಮೀಕರಣಗಳನ್ನು ನಾವು ನೆನಪಿನಲ್ಲಿಟ್ಕೊಳ್ಳೋಣ. ಮೊದಲನೇದಾಗಿ ಯಾವುದು ಅಂದರೆ sine square theta plus cos square theta is equal to ಒಂದು ಅಂತ. ಸೈನ್ ಸ್ಕ್ವೇರ್ ಥೀಟಾ ಮತ್ತು ಕಾಸ್ ಸ್ಕ್ವೇರ್ ಥೀಟಾ ಅದರ ಬೆಲೆ ಯಾವುದಕ್ಕೆ ಸಮ ಅಂದರೆ ಒಂದಕ್ಕೆ ಸಮ. ಇದನ್ನು ನಾನು ಮಾತೃ ಸಮೀಕರಣ ಅಂತ ತಿಳ್ಕೊಳ್ಳೋಣ. ನಂತರದಲ್ಲಿ ಏನಾಗುತ್ತೆ, ಇದರಿಂದ ನಾವು ಇನ್ನೂ ಎರಡು ನಿತ್ಯ ಸಮೀಕರಣಗಳನ್ನು ನಾವು ಬೆಳೆಸ್ತೀವಿ. ಹೇಗೆ ಅಂದರೆ ಸೈನ್ ಸ್ಕ್ವೇರ್ ಥೀಟಾವನ್ನು ನಾನು ಇಟ್ಕೊಂಡು ಕಾಸ್ ಸ್ಕ್ವೇರ್ ಥೀಟಾವನ್ನು ಸ್ಥಳಾಂತರಿಸಿದಾಗ ಏನು ಬರುತ್ತೆ, ಒಂದು ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಆಗುತ್ತೆ. ಲೆಕ್ಕ ಮಾಡುವಾಗ ತುಂಬ ಉಪಯೋಗ ಆಗಿರೋದ್ರಿಂದ ಇದನ್ನ ನೆನ್ಪಿಟ್ಕೋಬೇಕು. ಅದೇ ಕಾಸ್ ಸ್ಕ್ವೇರ್ ಥೀಟಾವನ್ನು ಬರ್ಕೊಂಡ್ರೆ ಕಾಸ್ ಸ್ಕ್ವೇರ್ ಥೀಟಾ ಒಂದು ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಇದು ಮೊದಲನೇದಾಯಿತು. ಎರಡನೇದಾಗಿ ಯಾವುದು ನೋಡೋಣ ಅಂದರೆ, ಎರಡನೇದಾಗಿ secant square theta minus tan square theta is equal to one ಆಗೋದನ್ನು ಗಮನಿಸ್ಬೋದು. Secant square theta minus tan square theta. ಇದನ್ನು ಹೇಗೆ ನೆನ್ಪಿಟ್ಕೋಬೇಕು? Tan square theta minus secant square theta is equal to one ಅಂತ ಬರೆಯೋ ಸಂಭವನೂ ಇರುತ್ತೆ. ಹಾಗಾಗಿ ಅದನ್ನು ನೆನ್ಪಿಟ್ಕೊಳ್ಬೇಕಂದ್ರೆ ಆಲ್ಫಾಬೆಟ್ನ ಹೇಳ್ಕೊಂತ ಹೋದಾಗ A B C D E F G H I J K L M N O P Q R S T ಬರೋದ್ರಿಂದ ಎಸ್ ಫಸ್ಟು, ಟಿ ನೆಕ್ಸ್ಟ್. ಹಾಗಾಗಿ secant square theta minus tan square theta, ಇಲ್ಲಿ ಒಂದೇ ಪ್ಲಸ್ ಬರೋದು, ಮುಂದೆ ಬರುವ ಇನ್ನು ಎರಡರಲ್ಲಿ ಬರೀ ಮೈನಸ್ ಬರೋದನ್ನು ಗಮನಿಸ್ತೀವಿ ನಾವು. ಹಾಗಾಗಿ minus tan square theta is equal to one ಅಂತ ಬರಿತೀವಿ. ಈಗ ಇದನ್ನು ನಾವು ಸೀಕೆಂಟ್ ಸ್ಕ್ವೇರ್ ಥೀಟಾದಲ್ಲಿ ಬರೆದ್ರೆ ಏನಾಗುತ್ತೆ? ಸೀಕೆಂಟ್ ಸ್ಕ್ವೇರ್ ಥೀಟಾದಲ್ಲಿ ಬರೆದಾಗ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಅನ್ನೋದು ಆ ಕಡೆ ಸ್ಥಳಾಂತರಗೊಂಡಾಗ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಹಾಗಾಗಿ ಅದನ್ನು one plus tan square theta ಅಥವಾ tan square theta plus one ಅಂತ ಬರಿಬೋದು. ಈಗ ಟ್ಯಾನ್ ಸ್ಕ್ವೇರ್ ರೂಪದಲ್ಲಿ ಟ್ಯಾನ್ ಸ್ಕ್ವೇರ್ನ ಮುಖ್ಯವಾಗಿ ಇಟ್ಕೊಂಡು ಬರೆಯೋದಾದರೆ ಹೇಗೆ ಬರಿಬೋದು? ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆ ಕಡೆ ಸ್ಥಳಾಂತರಗೊಂಡಾಗ, ಟ್ರಾನ್ಸ್ಪೊಸಿಷನ್ ಆದಾಗ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ. Tan square theta ಹಾಗೆ ಸೀಕೆಂಟ್ ಸ್ಕ್ವೇರ್ ಥೀಟಾ ಇಲ್ಲೇ ಇರೋದನ್ನು ನೋಡ್ತೀವಿ, ಪ್ಲಸ್ ಒಂದು ಈಚೆ ಬಂದರೆ ಮೈನಸ್ ಒಂದು ಆಗುತ್ತೆ. ಇದನ್ನು ನಾವು ಗಮನಿಸ್ತೀವಿ. ಇದು ಎರಡಾಯಿತು. ಈಗ ಮೂರನೇದಾಗಿ cosecant square theta minus cot square theta ಇದರ ಬೆಲೆಯು ಸಹ ಒಂದಾಗಿದೆ. ಇದನ್ನು ಹೇಗೆ ನೆನ್ಪಿಟ್ಕೋಬೇಕು? Cot square minus cosecant square ಆಗಬಾರ್ದು. ಈ ಕೋ ಕೋ ಅನ್ನೋದನ್ನ ಬಿಟ್ಟು ಮುಟ್ಟಿಸಿಟ್ರೆ ನಮಗೆ ಎಸ್ ಮತ್ತು ಟಿ ಅನ್ನೋದು ನೇರವಾಗಿ ಕಾಣುತ್ತೆ. ಹಾಗಾಗಿ ಇಲ್ಲಿ ನಾವು secant square theta minus tan square theta ನೆನ್ಪಿಟ್ಕೊಂಡಂಗೆ ಅದನ್ನು ನಾವು cosecant square theta minus cot square theta is equal to ಒಂದು ಅಂತ ನೆನ್ಪಿಟ್ಕೋಬೋದು. ಈಗ ನಾವು ಕೊಸಿಕೆಂಟ್ ರೂಪದಲ್ಲಿ ಬರೆಯೋದಾದರೆ ಕೊಸಿಕೆಂಟ್ ಸ್ಕ್ವೇರ್ ಥೀಟಾವನ್ನು ಬರೆಯೋದಾದರೆ ಮೈನಸ್ ಕಾಟ್ ಸ್ಕ್ವೇರ್ ಥೀಟಾನ ಆಚೆ ಹಾಕಿದರೆ ಒಂದು ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ ಆಗೋದನ್ನು ಗಮನಿಸ್ತೀವಿ. ನಂತರದಲ್ಲಿ ಮೈನಸ್ ಕಾಟ್ ಸ್ಕ್ವೇರ್ ಥೀಟಾವನ್ನು ಆ ಕಡೆ ಹಾಕಿದರೆ ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ ಆಗುತ್ತೆ. ಕೊಸಿಕೆಂಟ್ ಸ್ಕ್ವೇರ್ ಥೀಟಾ ಪ್ಲಸ್ ಒಂದು ಈಚೆಗೆ ತಂದರೆ ಮೈನಸ್ ಒಂದಾಗುತ್ತೆ, ಕೊಸಿಕೆಂಟ್ ಸ್ಕ್ವೇರ್ ಥೀಟಾ ಮೈನಸ್ ಒಂದಾಗುತ್ತೆ. ಹೀಗೆ ಈ ಮೂರು ನಿತ್ಯ ಸಮೀಕರಣಗಳು ಒಂದು, ಎರಡು, ಮೂರು, ಈ ಮೂರು ನಿತ್ಯ ಸಮೀಕರಣಗಳನ್ನು ನಾವು ಇಟ್ಕೊಂಡು ಮತ್ತೆ ಉಳಿದಂತೆ ಈ ಸಣ್ಣದಾಗಿ ನಾವು ಪರಿವರ್ತಿಸ್ತೀವಿ ಅದನ್ನು ನಿತ್ಯ ಸಮೀಕರಣ. ಈಗ ತ್ರಿಕೋನಮಿತಿಯ ಕೆಲವು ನಿರ್ದಿಷ್ಟ ಕೋನಗಳನ್ನು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಈಗ ಅದನ್ನು ಪುಸ್ತಕದಲ್ಲಿ ವಿವರಣಾತ್ಮಕವಾಗಿ ಅವರು ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಅದನ್ನು ಸುಲಭವಾಗಿ ನೆನ್ಪಿಟ್ಕೊಳ್ಳೋ ವಿಧಾನವನ್ನು ಅಷ್ಟೇ ನಾನು ತಿಳಿಸ ತಿಳಿಸಕ್ಕೆ ಬಯಸ್ತೇನೆ. ಈಗ ಸೈನ್ ಇದೆ. ಈಗ ಸೈನ್ ಥೀಟಾದಲ್ಲಿ ಏನಾಗುತ್ತೆ, ಸೊನ್ನೆ ಡಿಗ್ರಿ, ಮೂವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ ಮತ್ತು ತೊಂಬತ್ತು ಡಿಗ್ರಿ, ಇಷ್ಟಕ್ಕೆ ನಾವು ಕಂಡುಹಿಡಿಬೇಕು ಕೋನಗಳನ್ನು ನಾವು. ಈಗ ಇದನ್ನು ಸುಲಭವಾಗಿ ನೆನ್ಪಿಟ್ಕೊಳ್ಳಿ ನಾವೇನು ಮಾಡಬೇಕು, ಸುಮ್ಮನೆ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಅಂತ ಬರೆದಿದ್ದಾದರೆ ಇದಕ್ಕೆ ನಾವು ಮೊದಲನೇದಾಗಿ ಎಲ್ಲದನ್ನು ಸಹ ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕರಿಂದ ಭಾಗಿಸೋಣ, ಏನಾಗುತ್ತೆ, ಸೊನ್ನೆ ಬೈ ನಾಲ್ಕು ಆಗುತ್ತೆ, ಒಂದು ಬೈ ನಾಲ್ಕು, ಎರಡು ಬೈ ನಾಲ್ಕು, ಮೂರು ಬೈ ನಾಲ್ಕು, ನಾಲ್ಕು ಬೈ ನಾಲ್ಕು ಆಗುತ್ತೆ. ಈಗ ಇದಕ್ಕೆಲ್ಲದಕ್ಕೂ ವರ್ಗಮೂಲ ಕೊಡ್ತೇನೆ ಅಂತ ಹೇಳ್ಕೊಳ್ಳೋಣ. ವರ್ಗಮೂಲವನ್ನು ಹಾಕಿದಾಗ ಹೀಗಾಗತ್ತೆ. ಈಗ ಇದನ್ನು ಹೊರಗೆ ತೆಗೆದಾಗ ವರ್ಗಮೂಲ ಮೂಲವನ್ನು ಹೊರಗೆ ಸೊನ್ನೆಯಿಂದ ಏನನ್ನೇ ಭಾಗಿಸಿದ್ರೂ ಸಹ ಉತ್ತರ ಸೊನ್ನೆನೇ ಆಗಿರುತ್ತೆ, ಅದರ ವರ್ಗಮೂಲವು ಸಹ ಸೊನ್ನೆ ಆಗಿರುತ್ತೆ. ಹಾಗೆ ಒಂದರ ವರ್ಗಮೂಲ ಒಂದು, ನಾಲ್ಕರ ವರ್ಗಮೂಲ ಎರಡು. ಇಲ್ಲಿ ಎರಡು ಒಂದೇ ಎರಡು ಎರಡಲೇ ಅಂತ ಭಾಗಿಸಿದಾಗ ಒಂದರ ವರ್ಗಮೂಲ ಒಂದಾಗಿರುತ್ತೆ, ಇದು ಎರಡು ರೂಟ್ ಎರಡು ಆಗಿರುತ್ತೆ. ಅದೇ ರೀತಿ ಇದು ರೂಟ್ ಮೂರು ಹಾಗೆ ಉಳ್ಕೊಂಡಿರುತ್ತೆ, ನಾಲ್ಕರ ವರ್ಗಮೂಲ ಎರಡಾಗುತ್ತೆ. ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಅಂತ ಹೋಗುತ್ತೆ ಅಂದ್ರೆ ಒಂದು ಉಳಿಯುತ್ತೆ, ಒಂದರ ವರ್ಗಮೂಲ ಒಂದಾಗಿರುತ್ತೆ. ಇದು ಸೈನಿನ ಬೆಲೆಗಳು, ಸೈನ್ ಅನುಪಾತದ ಬೆಲೆಗಳು. ಸೊನ್ನೆ ಡಿಗ್ರಿ, ಝೀರೋ ಬರುತ್ತೆ. ಮೂವತ್ತು ಡಿಗ್ರಿ ಒಂದು ಬೈ ಎರಡು, ನಲವತ್ತೈದು ಡಿಗ್ರಿ ಒಂದು ಬೈ ರೂಟ್ ಎರಡು, ಅರವತ್ತು ಡಿಗ್ರಿ ರೂಟ್ ಮೂರು ಬೈ ಎರಡು, ತೊಂಬತ್ತು ಡಿಗ್ರಿ ಒಂದು. ಇದನ್ನು ನಾವು ಸೈನನ್ನು ಒಂದು ನೆನ್ಪಿಟ್ಕೊಂಡ್ಬಿಟ್ರೆ ನಾವು ಉಳಿದಂತೆ ಉಳಿದನ್ನೆಲ್ಲನೂ ಸಹ ನಾವು ನೆನ್ಪಿಟ್ಕೋಬೋದಾಗತ್ತೆ. ಈಗ ಈ ಸೈನಿನ ವ್ಯಾಲ್ಯೂಗಳೇನಿದೆ ಮೌಲ್ಯಗಳನ್ನು ನಾನು ಇಲ್ಲಿ ಬರೀತೇನೆ. ಈಗ ನಾನು ಸೈನ್ ನಂತರದಲ್ಲಿ ನಮಗೆ ಕಾಸ್ ಬೇಕು, ಕಾಸ್ ನಂತರದಲ್ಲಿ ಟ್ಯಾನ್, ಟ್ಯಾನ್ ಥೀಟಾ, ಟ್ಯಾನ್ ನಂತರದಲ್ಲಿ ಕಾಟ್ ಥೀಟಾ, ಕಾಟ್ ಥೀಟಾ ಆದ ನಂತರದಲ್ಲಿ ಸೀಕೆಂಟ್ ಥೀಟಾ, ಸೀಕೆಂಟ್ ಥೀಟಾ ನಂತರದಲ್ಲಿ ಕೋಸಿಕೆಂಟ್ ಥೀಟಾ. ಈಗ ಅದರ ಉತ್ತರ ಏನೇನು ಬರುತ್ತೆ ನೋಡೋಣ. ಈಗ ಸೈನನ್ನು ನಾವು ಕಂಡುಹಿಡಿದಿದ್ದೆ, ಕಂಡುಹಿಡಿದಕ್ಕೆ ಸುಲಭ ಮಾರ್ಗ ಹೇಳಿಕೊಟ್ಟಿದ್ದೀನಿ. ಇದನ್ನು ನೆನಪು ಇಟ್ಕೊಂಡು ಬರ್ಕೊಂಡ್ರೆ ಕಾಸಿಗೆ ಏನು ಮಾಡಬೇಕು ಅಂದರೆ, ಹೀಗೇನು ಬರ್ಕೊಂಡು ಹೋಗಿದ್ವಿ ಎಡದಿಂದ ಬಲಕ್ಕೆ, ಈಗ ನಂತರದಲ್ಲಿ ಆ ಕಡೆದನ್ನು ಫಸ್ಟಿಗೆ ಬರೆದ್ಬಿಟ್ಟು ಬರೆದ್ಬಿಡೋಣ. ಈಗ ಉದಾಹರಣೆಗೆ ತೊಂಬತ್ತು ಡಿಗ್ರಿನ ಸೊನ್ನೆದಕ್ಕೆ ಬರೆಯೋಣ, ತೊಂಬತ್ತು ಡಿಗ್ರಿನ ಸೊನ್ನೆದಕ್ಕೆ ಬರೆಯೋಣ. ಸೊ ಕಾಸ್ ಝೀರೋ ಡಿಗ್ರಿ ಅಂದರೆ ಏನಾಯಿತು, ಒಂದಾಯಿತು. ಅದೇ ರೀತಿ ರೂಟ್ ಮೂರು ಎರಡು, ರೂಟ್ ಮೂರು ಬೈ ಟು ಇಲ್ಲಿ ಬರೆಯೋಣ, ಒಂದು ಬೈ ರೂಟ್ ಎರಡು, ಒಂದು ಬೈ ಎರಡು ಸೊನ್ನೆ. ನೋಡಿ, ಸೈನಿಗೆ ಹೀಗೆ ಹೋಗಿದೆ, ಕಾಸಿಗೆ ನಾವು ಅದನ್ನು ಸೈನಿಗೆ ಬಂದಿರೋದನ್ನೇ ಆ ಕಡೆಯಿಂದ ಬರೆದಿದ್ದೇನೆ. ಸೈನಿಂದು ಕಾಸಿಂದು ಸಿಕ್ತು. ಈಗ ಟ್ಯಾನಿಂದು ನೋಡೋಣ. ಟ್ಯಾನ್ ಬೆಲೆ ಏನಾಗುತ್ತೆ? ನಾನು ಆಗಲೇ ಹೇಳಿದ್ದೆ, ಅವೆರಡುಗಳ ನಡುವಿನ ಸಂಬಂಧವನ್ನು ಹೇಳ್ತಾ ಹೇಳಿದ್ವಿ. ಸೈನ್ ಡಿವೈಡೆಡ್ ಬೈ ಕಾಸ್ ಅಂದರೆ ಅದನ್ನು ಟ್ಯಾನ್ ಅಂತ ಕರಿತೀವಿ. ಹಾಗಾಗಿ ನಾವು ಇದರ ಮಧ್ಯ ಮಧ್ಯದಲ್ಲಿ ಒಂದು ಭಾಗಾಕಾರ ಚಿಹ್ನೆಯನ್ನು ಹಾಕಿಟ್ಕೊಂಡಿದ್ದೀವಿ ಅಂತ ಊಹೆ ಮಾಡಿಕೊಂಡ್ರೆ ಏನಾಗತ್ತೆ, ಸೊನ್ನೆ ಡಿವೈಡೆಡ್ ಬೈ ಒಂದು, ಸೊನ್ನೆ ಬೈ ಎನಿಥಿಂಗ್ ಏನಾಗುತ್ತೆ, ಅದು ಸೊನ್ನೆ ಆಗುತ್ತೆ ಬೆಲೆ. ಆದ್ದರಿಂದ ಸೊನ್ನೆ ಆಯಿತು. ನಂತರದಲ್ಲಿ ಇಲ್ಲಿ ಛೇದದಲ್ಲಿ ಇರುವಂತಹ ಎರಡು ಎರಡು ಕ್ಯಾನ್ಸಲ್ ಆದಾಗ ಒಂದು ಬೈ ರೂಟ್ ಮೂರು ಉಳಿಯುತ್ತೆ. ಹಾಗಾಗಿ ಟ್ಯಾನ್ ಮೂವತ್ತು ಡಿಗ್ರಿ ಒಂದು ಬೈ ರೂಟ್ ಮೂರು. ಈಗ ಇವೆರಡೂ ಸಹ ಕ್ಯಾನ್ಸಲ್ ಆಗೋದ್ರಿಂದ ಒಂದು ಬರುತ್ತೆ. ನಂತರದಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಗೋದ್ರಿಂದ ರೂಟ್ ತ್ರೀ ಬೈ ಒಂದು ಅಂದರೆ ಅದನ್ನು ರೂಟ್ ತ್ರೀ ಅಂತಲೇ ಬರಿಬೋದು. ಮತ್ತು ಒಂದು ಬೈ ಸೊನ್ನೆ, ಏನೇ ಡಿವೈಡೆಡ್ ಬೈ ಸೊನ್ನೆ ಇದ್ರೂ ಸಹ ಅದನ್ನು ನಾವು ವ್ಯಕ್ತ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಇನ್ಫಿನಿಟಿ ಅಥವಾ ಅದನ್ನು not defined ಅಂತ ನಾವು ಬರೀತೇವೆ, ಎನ್ ಡಿ ಅಂತ ಬರೀತೇನೆ, ನೆನ್ಪಿಟ್ಕೋಬೇಕು. ಈಗ ಟ್ಯಾನ್ ಸಿಕ್ಕ ನಂತರ ನಮಗೆ ಕಾಟ್ ಏನಂದರೆ ಏನಂದರೆ ಟ್ಯಾನನ್ನು ನಾವು ರಿವರ್ಸಲ್ಲಿ ಬರೆಯೋದು. ಈಗ ಬರೆದಿರೋದನ್ನು ಈಗ ಎನ್ ಡಿ ಅಂತ ಫಸ್ಟ್ ಬರೀತೇನೆ. ನಂತರದಲ್ಲಿ ರೂಟ್ ಮೂರು ಒಂದು, ಒಂದು ಬೈ ರೂಟ್ ಮೂರು, ನಂತರದಲ್ಲಿ ಸೊನ್ನೆ ಬರೀತೇನೆ.
So sine, cos, tan, cot ಸಿಕ್ತು. ಈಗ ಸೀಕೆಂಟಿಗೆ ಏನು ಮಾಡಬೇಕಂದ್ರೆ ಸೀಕೆಂಟ್ ತೀಟಾ ಮತ್ತು ಕಾಸ್ ತೀಟಾ ಇವೆರಡು ವಿಲೋಮ ಸಂಬಂಧ ಹೊಂದಿರೋದ್ರಿಂದ ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಕಾಸ್ ತೀಟಾದಲ್ಲಿರೋ ಎಲ್ಲ ಮೌಲ್ಯಗಳನ್ನು ತಲೆ ಕೆಳಗಾಗಿ ವಿಲೋಮವನ್ನು ಮಾಡಿದಾಗ ಏನಾಗುತ್ತೆ ನೋಡೋಣ. ಒಂದನ್ನು ನಾವು ಒಂದು ಬೈ ಒಂದು ಅಂತ ಬರೆಯೋಕ್ಕೆ ಸಾಧ್ಯ ಆದರೆ ಒಂದನ್ನು ತಲೆ ಕೆಳಗೆ ಮಾಡಿದರೆ ಮತ್ತು ಒಂದು ಬೈ ಒಂದು ಬರುತ್ತೆ. ಹಾಗಾಗಿ ಸೈನ್ ಜೀರೋ ಡಿಗ್ರಿ ಒಂದು ಬರುತ್ತೆ. ನಂತರ ಇಲ್ಲಿ ಮೂರು ಬೈ ಎರಡನ್ನು ನಾನು ಎರಡು ಬೈ ರೂಟ್ ಮೂರು ಅಂತ ಬರಿಬೋದು. ಅದೇ ರೀತಿ ಒಂದು ಬೈ ರೂಟ್ ಎರಡನ್ನು ರೂಟ್ ಎರಡು ಅಂತ ಬರಿಬೋದು. ನಂತರದಲ್ಲಿ ಒಂದು ಬೈ ಎರಡನ್ನು ಎರಡು ಅಂತ ಬರಿತೀನಿ. ಹಾಗಾಗಿ ಸೊನ್ನೆಯನ್ನು ಸೊನ್ನೆಯನ್ನು ಉಲ್ಟಾ ಮಾಡಿದಾಗ ಅಂತಂದರೆ ಏನು, ಈಗ ಅದು ಎನ್ ಡಿ ಆಗತ್ತೆ, ನೆನ್ಪಿಟ್ಕೋಬೇಕು. ಅದೇ ರೀತಿ ಸೀಕೆಂಟ್ ಆಯಿತು. ಕೊಸಿಕೆಂಟಿಗೆ ಬರಬೇಕು ಅಂದರೆ ಕೊನೆಯದಾಗಿ ಏನು ಅಂದರೆ ಸೈನ್ ಮತ್ತು ಕೊಸಿಕೆಂಟ್ ಇವೆರಡೂ ಸಹ ಒಂದು ವಿಲೋಮ ಸಂಬಂಧವನ್ನು ಹೊಂದಿರೋದ್ರಿಂದ ಸೈನನ್ನು ನಾವು ಉಲ್ಟಾ ಮಾಡ್ತಿದ್ದೀವಿ, ಸೈನ್ ಮೌಲ್ಯಗಳನ್ನು ವಿಲೋಮ ಮಾಡ್ತಿದ್ದೀವಿ ಅಂದರೆ ಸೊನ್ನೆಯನ್ನು ವಿಲೋಮಗೊಳಿಸಿದಾಗ ಅದನ್ನು ನಾವು ಎನ್ ಡಿ ಅಂತ ಬರೀಬೋದು. ಮತ್ತು ಕಾಸನ್ನು ಒಂದು ಸೈನನ್ನು ಒಂದು ಬೈ ಎರಡನ್ನು ನಾನು ರಿವರ್ಸ್ ಮಾಡಿದಾಗ ಎರಡು ಬರುತ್ತೆ. ಇದನ್ನು ಎರಡು ರೀತಿಯಾಗಿ ಬರೆಯುವುದು. ಸೀಕೆಂಟ್ ಇರೋದನ್ನು ನಾವು ಉಲ್ಟಾ ಬರೆದ್ರೂ ಸಹ ಕೊಸಿಕೆಂಟನ್ ಸಿಗತ್ತೆ, ಅಥವಾ ಸೈನಲ್ಲಿರೋದು ವಿಲೋಮವನ್ನು ಬರೆದ್ರೆ ಇದು ಬರುತ್ತೆ. ಹಾಗಾಗಿ ರೂಟ್ ಎರಡು ಬರುತ್ತೆ. ನಂತರದಲ್ಲಿ ಎರಡು ಬೈ ರೂಟ್ ಮೂರು ಆಗುತ್ತೆ. ಮತ್ತು ಒಂದನ್ನು ಉಲ್ಟಾ ಮಾಡಿದರೆ ಒಂದೇ ಇರುತ್ತೆ. ಸೈನ್ ಮತ್ತು ಕಾಸ್, ಟ್ಯಾನ್ ಈ ಮೂರನ್ನು ನೆನ್ಪಿಟ್ಕೊಂಡ್ಬಿಟ್ರೆ ಕಾಟ್, ಸೀಕೆಂಟ್, ಕೊಸಿಕೆಂಟಿಗೆ ನಾವು ಬಳಸ್ಬೋದು. ಈ ರೀತಿಯಾಗಿ ಈ ನಿರ್ದಿಷ್ಟ ಕೋನಗಳನ್ನು, ಸ್ಪೆಸಿಫಿಕ್ ಆ್ಯಂಗಲ್ಸ್ಗಳನ್ನು ನಾವು ನೆನ್ಪಿಟ್ಕೊಳ್ಳೋದ್ರಿಂದ ಪರೀಕ್ಷೆಯಲ್ಲಿ ಕೆಲವು ಲೆಕ್ಕಗಳನ್ನು ನಾವು ಧೈರ್ಯವಾಗಿ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಇದರ ಮುಂದುವರೆದು ನಾವು ಪೂರಕ ಕೋನಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ತ್ರಿಕೋನಮಿತಿಯ ಪೂರಕ ಕೋನಗಳು ಅಂದರೆ ಕಾಂಪ್ಲಿಮೆಂಟರಿ ಆ್ಯಂಗಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ನಾನೊಂದು ತೊಂಬತ್ತು ಡಿಗ್ರಿ ತ್ರಿಭುಜವನ್ನು ತೆಗೆದುಕೊಳ್ತೇನೆ, ಲಂಬಕೋನ ತ್ರಿಭುಜ. ಈ ಲಂಬಕೋನ ತ್ರಿಭುಜವನ್ನು ನೋಡೋಣ. ಈ ಲಂಬಕೋನ ತ್ರಿಭುಜ, ಇದಕ್ಕೆ ನಾನು ಹೆಸರನ್ನು ಕೊಡ್ತೇನೆ ಎ ಬಿ ಸಿ ಅಂತ. ಬಿನಲ್ಲಿ ಲಂಬಕೋನ ಇದೆ, ತೊಂಬತ್ತು ಡಿಗ್ರಿ ಇದೆ. ಈಗ ಬಿನಲ್ಲಿ ತೊಂಬತ್ತು ಡಿಗ್ರಿ ಇದೆ ಅಂದಾಗ ಈ ಎರಡು ಎ ಮತ್ತು ಸಿ ಸೇರಿಕೊಂಡು ಅವೆರಡು ತೊಂಬತ್ತು ಡಿಗ್ರಿ ಮಾಡ್ತವೆ. ಯಾಕಂದರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರೋದ್ರಿಂದ sum of the interior angles of a triangle one eighty ಡಿಗ್ರಿಗೆ ಸಮ ಇರಬೇಕಾಗಿರೋದ್ರಿಂದ ಇದೇ ತೊಂಬತ್ತು ಡಿಗ್ರಿ ಇದ್ದಾಗ ಇವೆರಡೂ ಸೇರಿ ತೊಂಬತ್ತು ಡಿಗ್ರಿ ಬರುತ್ತೆ. ಈಗ ನಾನು ಇದನ್ನು ಸಿಯನ್ನು ನಾನು ತೀಟಾ ಒಂದು ಕೋನ, ನಿರ್ದಿಷ್ಟ ಕೋನ ಒಂದು ಪರಿಗಣಿಸಿರುವಂಥದ್ದು ತೀಟಾ ಅಂತ ನಾನು ಪರಿಗಣಿಸಿದರೆ ಉಳಿದಂತೆ ಈ ಕೋನ ಏನಾಗುತ್ತೆ ಅಂದರೆ ತೊಂಬತ್ತು ಮೈನಸ್ ತೀಟಾ ಅಂತ ಆಗುತ್ತೆ. ಪೂರಕ ಕೋನ ಅಂದರೆ ಇದೆ. ಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗೆ ಬಂತು ಅಂದರೆ ಅದನ್ನು ಪೂರಕ ಕೋನ ಅಥವಾ ಕಾಂಪ್ಲಿಮೆಂಟರಿ ಆ್ಯಂಗಲ್ ಅಂತ ಕರಿತೇವೆ. ಈಗ ಈ ಎರಡು ಕೋನಗಳನ್ನು ಕೂಡಿದ್ದೆ ಆದರೆ ಏನಾಗುತ್ತೆ, ತೊಂಬತ್ತು ಮೈನಸ್ ತೀಟಾ ಪ್ಲಸ್ ತೀಟಾ ಅಂದಾಗ ಎರಡು ಕ್ಯಾನ್ಸಲ್ ಆಗೋದ್ರಿಂದ ತೊಂಬತ್ತು ಡಿಗ್ರಿನೇ ಬರುತ್ತೆ. ಹಾಗಾಗಿ ಇವೆರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಇರೋದ್ರಿಂದ ಇವೆರಡು ಕೋನಗಳನ್ನು ನಾವು ಪೂರಕ ಕೋನಗಳು, ಟ್ರಿಗ್ನೋಮೆಟ್ರಿಯ ಪೂರಕ ಕೋನಗಳು ಅಂತ ಕರಿತೀವಿ. ಈಗ ನಾನು ಈ ತೀಟಾವನ್ನು ಬಳಸಿ ಅನುಪಾತವನ್ನು ಬರೀತೀನಿ. ಉದಾಹರಣೆಗೆ ಸೈನ್ ತೀಟಾದ ಅನುಪಾತ ಬರೀತೀನಿ. ಸೈನ್ ತೀಟಾ ಅಂತಂದರೆ ಆಪೋಸಿಟ್ ಬೈ ಹೈಪಾಟಿನ್ಯೂಸ್. ಇದನ್ನು ತೀಟಾ ಅಂತ ಇಟ್ಟಾಗ ಇದು ಆಪೋಸಿಟ್ ಆಗುತ್ತೆ. ಇದು ಹೇಗಿದ್ರೂ ಹೈಪಾಟಿನ್ಯೂಸ್, ಇದು ತೊಂಬತ್ತು ಡಿಗ್ರಿ ಎದುರಿಗಿರೋದು. ಇನ್ನು ಉಳಿದಂತೆ ಅಡ್ಜಸೆಂಟ್ ಆಗುತ್ತೆ. Sine theta opposite by hypotenuse ಆಗಿದೆ. ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಏದು ಆಪೋಸಿಟ್ ಅಂದರೆ A B, A B opposite ಆಗಿದೆ, ಹೈಪಾಟಿನ್ಯೂಸ್ ಎ ಸಿ ಆಗಿದೆ. ಇದು ಸೈನ್ ತೀಟಾ ಬೆಲೆ ಆಯಿತು. ಈಗ ನಾನು ತೀಟಾವನ್ನು ಪರಿಗಣಿಸಿ A B by A C ಅಂತ ಆಗಿದೆ. ಈಗ ನೆಕ್ಸ್ಟು ನೈಂಟಿ ಮೈನಸ್ ತೀಟಾವನ್ನು ಪರಿಗಣಿಸೋಣ. ಈ ನೈಂಟಿ ಮೈನಸ್ ತೀಟಾವನ್ನು ಪರಿಗಣಿಸಿದಾಗ ಇದು ಆಪೋಸಿಟ್ ಆಗತ್ತೆ. ನೈಂಟಿ ಮೈನಸ್ ತೀಟಾ ಇದ್ರೆ ಇದು ಆಪೋಸಿಟ್ ಆಗುತ್ತೆ. ನಂತರದಲ್ಲಿ ಹೈಪಾಟಿನ್ಯೂಸ್ ಆಗಿ ಉಳಿಯುತ್ತೆ, ಇದನ್ನು ಅಡ್ಜಸೆಂಟ್ ಆಗುತ್ತೆ. ಈಗ ನೈಂಟಿ ಮೈನಸ್ ತೀಟಾ ಇಟ್ಕೊಂಡು A B by A C ಏನಾಗುತ್ತೆ ನೋಡೋಣ. ನೋಡಿ, ಅನುಪಾತವನ್ನು ಅದನ್ನೇ ಇಟ್ಕೊತೀನಿ. ನೈಂಟಿ ಮೈನಸ್ ತೀಟಾ ಇಟ್ಕೊಂಡು A B by A C ಏನಾಗುತ್ತೆ? A B by A C ಹಾಗೆ ಬರೀತೀನಿ. ಎ ಬಿ ಬಂದು ಎ ಬಿ ಅಂದರೆ ಏನೀಗ? ನೈಂಟಿ ಮೈನಸ್ ತೀಟಾದ ಪ್ರಕಾರ ಎ ಬಿ ಅಂದರೆ ಏನು? ಆಪು ಎ ಬಿ ಅಂದರೆ ಇಲ್ಲಿದೆ, ಎ ಬಿ ಅಂದರೆ ಅಡ್ಜಸೆಂಟು, ಎ ಸಿ ಅಂದರೆ ಏನು? ಹೈಪಾಟಿನ್ಯೂಸು. ನೋಡಿ, ತೊಂಬತ್ತು ಡಿಗ್ರಿ ತೀಟಾ ಪ್ರಕಾರ A B by A C ಬಂದಿದೆ, sine theta opposite by hypotenuse ಆಗಿದೆ. ಈಗ ನಾನು ನೈಂಟಿ ಮೈನಸ್ ತೀಟಾ ಪ್ರಕಾರ ಇಟ್ಕೊಂಡಿರೋದು. ಈಗ ಇದು ತೀಟಾ ನೈಂಟಿ ಮೈನಸ್ ತೀಟಾ ಯಾವುದಕ್ಕೆ ಸಮ? ಅಡ್ಜಸೆಂಟ್ ಬೈ ಹೈಪಾಟಿನ್ಯೂಸ್ ಅಂದರೆ ಯಾವುದು? ಅಡ್ಜಸೆಂಟ್ ಬೈ ಹೈಪಾಟಿನ್ಯೂಸ್ ಅಂದರೆ ಕಾಸ್ ತೀಟದ್ದು, ಆಪೋಸಿಟ್ ಬೈ ಹೈಪಾಟಿನ್ಯೂಸ್ ಅಂದರೆ ಸೈನ್ ತೀಟಾದ್ದು, ಅಡ್ಜಸೆಂಟ್ ಬೈ ಹೈಪಾಟಿನ್ಯೂಸ್ ಅಂದರೆ ಕಾಸ್ ತೀಟಾ. ಹಾಗಾಗಿ ನೋಡಿ, cos ninety minus theta A B by A C ಆಗ್ತಾ ಇದೆ. Sine theta A B by A C ಆದಂಗೆ cos ninety minus theta A B by A C ಆಗ್ತಿದೆ. ಹಾಗಾಗಿ ನಾವು ಇದಕ್ಕೊಂದು ಸಂಬಂಧ ಕಲ್ಪಿಸ್ಬೋದು. Sine theta is equal to sine theta is equal to cos ninety minus theta ಅಂತ ಬರಿಬೋದು. ಇದನ್ನು ನಾವು ಜನರಲ್ ಆಗಿ ಇದೇ ರೀತಿ ಸೈನ್ ಟ್ಯಾನಿಂದು ಕಾಟಿಗೆ, ಸಿಕೆಂಟ್ ಕೊಸಿಕೆಂಟಿಗೆ ಸಮ ಆಗೋದ್ರಿಂದ ಅದನ್ನು ನಾನು ಬರೆದು ಬಿಡ್ತೇನೆ. ಹೇಗೆಂದರೆ ಸೈನ್ ನೈಂಟಿ ಮೈನಸ್ ತೀಟಾ ಅಂದರೆ cos theta, cos ninety minus theta, cos ninety minus theta ಅಂದರೆ ಕಾಸ್ ನೈಂಟಿ ಮೈನಸ್ ತೀಟಾ ಅಂದರೆ ಸೈನ್ ತೀಟಾ. ನಂತರದಲ್ಲಿ tan ninety minus theta, tan ninety minus theta ಅಂದರೆ cot theta, cot ninety minus theta tan theta.
Sine, cos, tan, cot. ಇನ್ನು ಉಳಿದಂತೆ ಕೊಸೆಕೆಂಟ್ ನೈಂಟಿ ಮೈನಸ್ ಥೀಟಾ ಅಂದರೆ ಸೀಕೆಂಟ್ ಥೀಟಾ ಬರುತ್ತೆ. Secant theta secant ninety minus theta ಅಂದರೆ ಕೊಸೆಕೆಂಟ್ ಥೀಟಾ ಬರುತ್ತೆ, ಕೊಸೆಕೆಂಟ್ ಥೀಟಾ ಬರುತ್ತೆ. ಈ ರೀತಿಯಾಗಿ ನಾವು ಈ ಪೂರಕ ಕೋನಗಳನ್ನು ನೆನ್ಪಿಟ್ಕೊಂಡ್ರೆ ನಾವು ಈಗ ಲೆಕ್ಕ ಮಾಡಲು ಬೇಕಾಗುವಂಥ ಅನೇಕ ಪ್ರಾಥಮಿಕ ಮಾಹಿತಿಗಳನ್ನೆಲ್ಲ ನಾವು ನೆನ್ಪಿಟ್ಕೊಂಡಿದ್ದೇವೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳು.